ಸೊ ಈಗ ನಮ್ಮ ಮತ್ತೊಬ್ರು ಆರ್ಟಿಸ್ಟ್ ಆಗಿರುವಂತ ಜಗಪ್ಪ ಅವರು ಬಂದಿದ್ದಾರೆ ಸೊ ಅವ್ರನ್ನ ವೇದಿಕೆಗೆ ಬರ್ ಮಾಡ್ಕೊಳ್ಳೋಣ ಈ ಕಡೆ ಇದ್ದಾರೆ ಬನ್ನಿ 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 ಎಲ್ರಿಗೂ ನಮಸ್ಕಾರ ಈ ಗಿರ್ ಚೂ ಇಲ್ಲಿ ಅಣ್ಣ ಅವ್ರೆಲ್ಲ ಕೂತರು ಭಯ ಆಗ್ತಾ ಇತ್ತು ಮಾತಾಡೋಕ್ಕೆ ಫಸ್ಟ್ ಟೈಮ್ ನಾನು ಈ ತರ ಬಂದು ಮಾತಾಡ್ತಾ ಇರೋದು ಆಕ್ಚುಲಿ ಸಿನಿಮಾದಲ್ಲಿ ಚಾನ್ಸ್ ಕೊಟ್ಟಂತ ನಮ್ಮ ಡೈರೆಕ್ಟರ್ಗೆ ಹಾಗೂ ನಮ್ಮೆಲ್ಲ ಟೆಕ್ನಿಕಲ್ ಟೀಮ್ಗೆ ಥ್ಯಾಂಕ್ ಯು ಹಾಗೆ ಗಣೇಶ್ ಸರ್ ಗೆ ಥ್ಯಾಂಕ್ ಯು ಹಾಗೂ ರಂಗಣ ರಘು ಸರ್ ಜೊತೆನೆ ಒಂದು ಕಾಂಬಿನೇಷನ್ ಕಾಮಿಡಿ ರೋಲ್ ಕೊಟ್ಟಿದ್ದಾರೆ ನೋಡಿಬಿಡ್ರಣ್ಣ ಮುಂದೆ ನಿಂತ್ಕೊಂಡು ಆಕ್ಟ್ ಮಾಡೋದಕ್ಕೆ ಭಯ ಅದ್ರಲ್ಲಿ ನಿಮ್ ಸ್ಟೇಜ್ ನಲ್ಲಿ ನಡೀತಾ ಫಸ್ಟ್ ಟೈಮು ಆಕ್ಚುಲಿ ಎಲ್ಲರೂ ದಯವಿಟ್ಟು ನಮ್ಮ ಕೃಷ್ಣ ಪ್ರಣಯ್ ಸಕ್ಕಿ ಸಿನಿಮಾನ ಥಿಯೇಟರ್ ಗೆ ಹೋಗಿ ನೋಡಿ ಯಾರು ಆ ಮಿಸ್ ಮಾಡಿದೆ ನಿಮ್ ಲವರ್ ನೀನ್ ಕರ್ಕೊಂಡು ಹೋಗ್ಬೇಡ ಹಾ ಆರಾಮಾಗಿ ಕರ್ಕೊಂಡೋಗಿ ಮದುವೆ ಆಗ್ಬೇಕು ಅನ್ಕೊಂಡಿರೋರೆಲ್ಲ ಈ ಸಿನಿಮಾ ನೋಡಿದ್ಮೇಲೆ ಗ್ಯಾರಂಟಿ ಮದುವೆ ಆಗ್ತೀರಾ ಆ ನೀನ್ ಆಗ್ಲೇ ಬೇಡ ನೀನ್ ದಯವಿಟ್ಟು ನೀವು ಕೈ ಮುಗಿಸಿ ಆಲ್ರೆಡಿ ಕರ್ಕೊಂಡು ನೋಡ್ರಣ ಇಪ್ಪಿಪುರ್ನ ಹಾ ಇಬ್ಬಿಪುರ್ನೆಲ್ಲ ಆಗ್ಬೇಡ ಒಬ್ಬರನ್ನೇ ಮದ್ವೆ ಆಗ

ಇಲ್ಲ ಸುಳ್ಳು ಹೇಳ್ತೇ ವಾಯ್ಸ್ ಬ್ರೇಕ್ ಆಗ್ತಾ ಇಲ್ಲ ಆಕ್ಚುಲಿ ನೀವು ಚೆನ್ನಾಗಿದ್ದೀರಾ ಮೇಡಮ್ ನಾನು ಸುಷ್ಮಿತಾ ಹೇಳ್ತೀನಿ ಸುಷ್ಮಿತಾ ಅವ್ರಿಗೆ ಹೇಳ್ತೀರಾ ಹೌದಾ ಅಲ್ಲ ಅವ್ರಿಗೆ ಹೇಳಂಗಿದೆ ಮತ್ತೆ ನಿಮ್ಮನ್ನ ಯಾಕೆ ಮಾತಾಡಿಸ್ಬೇಕಿತ್ತು ಮೇಡಮ್ ಮದುವೆ ಆಗ ತನಕ ಎಲ್ಲರೂ ಮಾತಾಡಿಸ್ತಾರೆ ಮದುವೆ ಆದ್ಮೇಲೆ ಯಾರು ಮಾತಾಡಿಸ್ತಾ ಇಲ್ಲ ಆಯ್ ಮೇಡಮ್ ಥ್ಯಾಂಕ್ ಯು ಹೆಣ್ಮಕ್ಳೆ ಹೀಗೆ ಮನೆ ಹತ್ರ ಫಾಲೋ ಮಾಡಿದ್ರೆ ಬೈತಾರೆ ಅದೇ ಇನ್ಸ್ಟಾಗ್ರಾಮ್ ಅಲ್ಲಿ ಮಾತ್ರ ಫಾಲೋ ಮಾಡಿ ಫಾಲೋ ಮಾಡಿ ಅಂತ ಹೇಳ್ತಾರೆ